Hi friends, welcome to KPS Properties in Mysuru. ನಾನಿವತ್ತು ನಿಮಗೆ ಒಂದು ಡಿಫ್ರೆಂಟ್ ಪ್ಲ್ಯಾನ್ ಇರುವಂಥ ಒಂದು ಮನೆನ ತೊಗೊಂಡು ಬಂದಿದ್ದೀನಿ. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನು. ಇದು ನಿಮಗೆ ನೋಡೋದಕ್ಕೆ ಡುಪ್ಲೆಕ್ಸ್ ಥರ ಕಾಣುತ್ತೆ, ಆದರೆ ಇದು ಗ್ರೌಂಡು ಫಸ್ಟು ಮನೆ. ಅದಕ್ಕೆ ನಾನು ನಿಮಗೆ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದ್ದು ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಅಂತಲೇ. ನಿಮಗೆ vehicle parking, covered vehicle parking ಬೇಕು ಅಂತ ನೋಡ್ತಿರೋರು ಈ ಒಂದು ವಿಡಿಯೋನ ಪೂರ್ತಿ ನೋಡಿ. ಏಕೆಂದರೆ ನಾನು ನನ್ನ ಚಾನಲಲ್ಲಿ ಚೆಕ್ ಮಾಡ್ತಾಯಿದ್ದೀನಿ. ಏಕೆಂದರೆ 80% ಸಬ್ಸ್ಕ್ರೈಬ್ ಆಗ್ದಂಗೆ ವಿಡಿಯೋಗಳನ್ನ ನೋಡ್ತಾಯಿದ್ದೀರಾ. ತಪ್ಪಿಲ್ಲ, ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನ ನೋಡಿ. ಏಕೆಂತಂದರೆ ಸಪೋರ್ಟ್ ಮಾಡಿ, ನಾವು ಕಷ್ಟಪಟ್ಟು ವಿಡಿಯೋ ಮಾಡ್ತಾಯಿರ್ತೀವಿ. ಹಾಗಾಗಿ ಸಪೋರ್ಟ್ ಮಾಡಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ ನಿಮ್ಮಲ್ಲಿ. ಬನ್ನಿ, ಈಗ ಮನೆ ಯಾವ ರೀತಿ ಮಾಡಿದ್ದಾರೆ ಏನು ಅಂತ ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ಬಂದು ಲಲಿತಾದ್ರಿ ನಗರದಲ್ಲಿದೆ. ಕವರ್ಡ್ ಕಾರ್ ಪಾರ್ಕಿಂಗ್ ಬೇಕು ಅಂತ ಅನ್ನೋರು ಈ ಮನೆ ನಾವು ನೋಡ್ಬೋದು. ಒಂದು 86 ಲ್ಯಾಕ್ ಹೇಳ್ತಾರೆ, ನೆಗೋಷಿಯಬಲು. ನೋಡಿ, ಕವರ್ಡ್ ಕಾರ್ ಪಾರ್ಕಿಂಗ್ ಇದೆ. ಎರಡು ಕಾರ್ನ ಪಾರ್ಕ್ ಮಾಡ್ಕೋಬೋದು ಆರಾಮಾಗಿ. ಹಾಗೆ ನಿಮಗೆ ಎರಡು ಫ್ಲೋರ್ ಇದೆ, 2.5 ಫ್ಲೋರ್ ಇದೆ. ಕೆಳಗಡೆ ಒಂದು ರೂಮು ಕೂಡ ಮಾಡಿದ್ದಾರೆ, ವಿತ್ ಕಿಚನ್ ಮಾಡಿದ್ದಾರೆ. ತುಂಬ ನಿಮಗೆ ನೀಟಾಗಿ ವರ್ಕ್ ಮಾಡಿರುವಂಥ ಮನೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡಿ ಒಂದು ಒಳ್ಳೆ ಮೆಟೀರಿಯಲ್ನ ಯೂಸ್ ಮಾಡಿ ಮಾಡಿರುವಂಥ ಮನೆ ಇದು. ಎರಡು ಕಾರ್ನ ಪಾರ್ಕ್ ಮಾಡ್ಕೊಂಡು ಒಂದು 4 ಬೈಕ್ನ ಪಾರ್ಕ್ ಮಾಡ್ಕೋಬೋದು. ಎಲ್ಲದಕ್ಕೂ ನಿಮಗೆ ಸಪ್ರೇಟು ಮೀಟ್ರ್ ಹಾಕಿದ್ದಾರೆ. ಹಾಗೆ ಆಟೋ ಕಂಟ್ರೋಲ್ ಲೆವೆಲ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನಿಮಗೆ ಗ್ಯಾಸ್ ಸಿಲಿಂಡ್ರಿಗೆ ಇಲ್ಲಿ ಪ್ರೊವೈಡ್ ಮಾಡಿದ್ದಾರೆ ಸ್ಟೇರ್ ಕೇಸ್ ಕೆಳಗಡೆ. ಈ ಕೆಳಗಡೆ ಒಂದು 1 BHK ಮಾಡಿದ್ದಾರೆ. 1 BHK ಅಂದರೆ ಅಟ್ಯಾಚ್ ರೂಮು ಕಿಚನ್ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ಬಿಡ್ತೀನಿ, ಏಕೆಂತಂದರೆ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಅದನ್ನು ಕರೆಕ್ಟಾಗಿ ತೋರಿಸಿ ಸರ್ ಅಂತ ಅಂದ್ಬಿಟ್ಟು. ಹಾಗಾಗಿ ನೀವು ನೋಡ್ತಿರ್ಬೋದು, ಇಲ್ಲಿ ಕಿಚನ್ನು ಚಿಕ್ಕದಾಗಿ ಕಿಚನ್ ಮಾಡಿದ್ದಾರೆ, ಚಿಕ್ಕದಾಗಿ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ ಇಲ್ಲೇ ನಿಮಗೆ ಟಾಯ್ಲೆಟ್ ಕೂಡ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ವೆಸ್ಟರ್ನ್ ಕಮೋಡು ಚಿಕ್ಕದಾಗಿ ಇದು ಏನಂದರೆ ನಿಮಗೆ ಈ ಕಾರ್ ಡ್ರೈವರ್ಗಳು ಹಾಗೆ ಯಾರ ಗೆಸ್ಟ್ ಬಂದರೆ, ನೀವು ಬಾಡಿಗೆ ಕೊಟ್ಟಿಲ್ಲ ಅಂದರೆ ಯಾರ ಗೆಸ್ಟ್ ಬಂದಾಗ ಯೂಸ್ ಮಾಡೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ, ಜಾಗ ವೇಸ್ಟ್ ಮಾಡಬಾರ್ದು ಅಂತ. ಈಗ ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸಂಪು ಇದು 10,000 ಲೀಟರ್ ಕೆಪಾಸಿಟಿ ಸಂಪ್ ಇದೆ. ನೋಡಿ, ಆ್ಯಂಟಿ ಸ್ಕಿಡ್ ಸ್ಟೆಪ್ಸ್ ಇದೆ. ಯಾರೆಲ್ಲ ಮನೆ ತೊಗೊಳ್ಬೇಕು, ಒಂದು ಒಳ್ಳೆ ಕನ್ಸ್ಟ್ರಕ್ಷನ್ ಆಗಿರೋದು, ದುಡ್ಡು ಕೊಡೋದಕ್ಕೆ ಲಾಸ್ ಆಗಬಾರ್ದು ಅಂತ ನೋಡ್ತಾ ಇರ್ತೀರ, ಅವರು ಈ ವಿಡಿಯೋಗಳನ್ನ ನೋಡಿ ನಮಗೆ ಕಾಲ್ ಮಾಡಿ.
ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ, ಇಲ್ಲಿ west facing site, north door ಮಾಡಿದ್ದಾರೆ. ನಾನು ಇವಾಗ ಒಳಗಡೆ ಎಂಟ್ರಿ ಆಗಿಬಿಡ್ತೀನಿ, ಯಾಕೆಂದರೆ ಎಂಟ್ರಿ ಆದರೆ ನಿಮಗೆ ಏನೇನು ಬರುತ್ತೆ ಏನು ಅಂತ ಗೊತ್ತಾಗುತ್ತೆ. ನೋಡಿ, ಇದು ಡಿಫ್ರೆಂಟ್ ಪ್ಲ್ಯಾನ್ ಅಂತ ಹೇಳಿದೆ. ನೋಡೋದಕ್ಕೆ ಡುಪ್ಲೆಕ್ಸ್ ಥರ ಕಾಣುತ್ತೆ, ಆದರೆ ಗ್ರೌಂಡು ಫಸ್ಟ್ ಇದು. ಹಾಲು, ಅಗ್ನಿಮೂಲೆಯಲ್ಲಿ ಕಿಚನ್ ಮಾಡಿದ್ದಾರೆ. ಪೂಜಾ ರೂಮ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಒಂದು ನೀವಿದ್ದು ಒಂದು ರೆಂಟ್ ಕೊಡ್ಬೋದು, ಆ ಟೈಪ್ಗೆ ಮಾಡಿದ್ದಾರೆ ಅಂತಲೇ ಹೇಳಿದ್ರೆ ತಪ್ಪಾಗಲ್ಲ. ಇದು ಒಂದು ಬೆಡ್ರೂಮು, TV cabinet, ಹಾಗೆ ಇಲ್ಲಿ ಒಂದು ಬೆಡ್ರೂಮ್ ಬರುತ್ತೆ. ಇದಕ್ಕೆ ಅಟ್ಯಾಚ್ ಬರುತ್ತೆ. ತೋರಿಸ್ತೀನಿ ಇದನ್ನು ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇಲ್ಲಿ ಅಟ್ಯಾಚ್ ಬರುತ್ತೆ. 20-30ಲಿ ನಿಮಗೆ ಸಾಮಾನ್ಯವಾಗಿ ಅಟ್ಯಾಚ್ ಕೊಡಲ್ಲ, ಆದರೆ ಇವರು ಪ್ಲ್ಯಾನ್ ಮಾಡಿದ್ದಾರೆ. ವೆಸ್ಟರ್ನ್ ಕಮೋಡು, ಹಾಗೆ ಅಲ್ಲಿ ಒಂದು ಜನರಲ್ ಟಾಯ್ಲೆಟ್ ಕೂಡ ಇದೆ, ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, ಇಲ್ಲಿ ಜನರಲ್ ಇಂಡಿಯನ್ ಇದೆ. ಇದು ನಿಮಗೆ ಫಸ್ಟ್ ಫ್ಲೋರು. ಈಗ ಸೆಕೆಂಡ್ ಫ್ಲೋರ್ಗೆ ಹೋಗೋಣ. ಸೆಕೆಂಡ್ ಫ್ಲೋರ್ಲಿ ಯಾವ ರೀತಿ ಇದೆ ಅಂತ ನಾನು ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಸೇಮ್ ಆ್ಯಸ್ it is ಇರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ. ಅದು ಯಾವ ರೀತಿ ಇದೆ ಅದನ್ನು ನೀವೇ ನೋಡ್ಬಿಡಿ. ಏಕೆಂದರೆ ನಾನು ಅದನ್ನು ನೋಡಿ ಅದನ್ನು ಮಾಡಿಬಿಟ್ಟು ಹೋದರೆ ಕೆಲವೊಬ್ಬರು ಕಮೆಂಟಲ್ಲಿ ಕಮೆಂಟ್ ಮಾಡ್ತಾರೆ, ಸರ್ ನೀವು ಅದನ್ನು ತೋರಿಸ್ಲಿಲ್ಲ ಸರ್ ಅಂತ ಅಂದ್ಬಿಟ್ಟು. ಹಾಗಾಗಿ ಇದನ್ನು ಕೂಡ ತೋರಿಸ್ಬಿಡ್ತೀನಿ. ನೋಡಿ, ಸೇಮ್ ಇದೆ, ಏನು ಚೇಂಜಸ್ ಇಲ್ಲ. ಇಲ್ಲಿ ಇಂಡಿಯನ್ ಇದೆ, ಆ ರೂಮ್ಗೆ ಅಟ್ಯಾಚ್ ಇದೆ. ಎಲ್ಲ ಕ್ಲೀನ್ ಆಗಬೇಕು, ವರ್ಕು ಫಿನಿಶ್ ಆಗ್ತಾಯಿದೆ.
ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿದ್ದಾರೆ. ಹಾಗೆ 20-30ಲಿ ಸಾಮಾನ್ಯವಾಗಿ ನಿಮಗೆ ಏನೇನು ಕವರೇಜ್ ಮಾಡ್ಬೋದು ಅದನ್ನು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇದು ಬಂದು ನಿಮಗೆ ಟೆರೆಸ್ಗೆ ಹೋಗೋದಕ್ಕೆ, ಇಲ್ಲಿ ಟೆರೆಸ್ಗೆ ಹೋಗೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಅದನ್ನು ಕೂಡ ತೋರಿಸ್ಬಿಡ್ತೀನಿ. ಟೆರೆಸ್ಗೆ ಹೋಗಿಲ್ಲ ಅಂದರೆ ಸರ್ ಟ್ಯಾಂಕ್ ಒಂದು ಹಾಕಿದಾರೆ, ಎರಡು ಹಾಕಿದಾರೆ ಸರ್ ಅಂತ ಕಮೆಂಟ್ ಮಾಡ್ತಾರೆ. ಇಲ್ಲಿ ಕೂಡ ಒಂದು ರೂಮ್ ಮಾಡಿದ್ದಾರೆ. ನೋಡಿ, ಇಲ್ಲಿ ರೂಮ್ ಮಾಡಿದ್ದಾರೆ. ಇಲ್ಲಿ ಅಟ್ಯಾಚ್ ಮಾಡಿದ್ದಾರೆ. ವೆಸ್ಟರ್ನ್ ಕಮೋಡು. ಹಾಗೆ ಟೆರೆಸ್ಸು ಪಿಲ್ಲರ್ ಕನ್ಸ್ಟ್ರಕ್ಷನ್ ಅಂತ ನಾನು ನಿಮ್ಗೆ ಹೇಳಿದೆ. ಇಲ್ಲಿ ಬಟ್ಟೆ ವಾಶ್ ಮಾಡ್ಕೊಳ್ಳೋದಕ್ಕೆ ಪ್ರೊವೈಡ್ ಮಾಡಿದ್ದಾರೆ. ಇಲ್ಲಿ ಟ್ಯಾಂಕ್ ಮಾಡಿ, ಟ್ಯಾಂಕ್ ಮೇಲ್ಗಡೆ ಸೋಲಾರು ಮತ್ತು ಟ್ಯಾಂಕಿಗೆ ಮೇಲ್ಗಡೆ ಪ್ರೊವೈಡ್ ಮಾಡಿದ್ದಾರೆ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.